ತಮಗೆಲ್ಲ ಗೊತ್ತದ ಕಳ್ಳಿ ಮಟ್ಟಿ ಕಾಶಿಬಾಯಿ ಅಂತ ಹೇಳಿ.
ಹೌದಾ?
ಸ್ಟೇಷನ್ಕ್ ಬಂದಳು. ಗಂಡ ಕರೀಲಕ್ ಹೋದ ಮನ್ಯಾಗ ಶಿಫ್ಟಿಗೆ ಬಂದ ಹೊಳ್ಳಿ ಆ ಕಾಶಿಬಾಯಿ ಗಂಡ ಊರಿಗೆ ಬಂದ. ನನ್ನ ಗಂಡ ಹೋದ ನಾಯಕ ಇಲ್ಲಿ ತಿಳಕಿನ ಬೆನ್ ಹತ್ತಿ ಆ ಮಗಲ ಒಂದು ತನ್ನ ಮಗ ಇತ್ತು ತಗೊಂಡು ಬಂದಳು. ಸ್ಟೇಷನ್ ಸ್ಟೇಷನ್ ಬರೋದಕ್ಕ ಆ ರೈಲ್ವೆ ಟ್ರೈನ್ ಕಡೆಗೆ ಹೋಗ್ಬಿಟ್ಟಿತ್ತು. ಅವಾಗ ಸ್ಟೇಷನ್ದಾಗ ಅವ ಮಾಸ್ತರ್ ಇದ್ದ, ಸ್ಟೇಷನ್ ಮಾಸ್ತರ್ ಇದ್ದ.
ಸ್ಟೇಷನ್ ಮಾಸ್ತರ್.
ಸ್ಟೇಷನ್ ಮಾಸ್ತರ್ ಅಂದ, ಯಾವಾಗ ನೀ ಯಾವೂರಕ್ಕಿ, ಹಿಂಗ ನಾ ಇಂತಕಿರಿ ನಾ ಹಿಂಗ ಹೊಂಟಿನಂದಾಗ ಅವಾಗ ಅವ ಅತ್ತಾನ, ಟ್ರೈನ್ ಅಡೆ ಹೋಗ್ಯಾದ, ನಾಳೆ ಮುಂಜಾನೆ ಸಿಗ್ತದ ಏನ ಟ್ರೈನ್ ಇವತ್ತಿಲ್ಲ, ಇಲ್ಲೇ ನಂದೊಂದು ರೂಮ್ ಅದ, ಆ ರೂಮ್ನ್ಯಾಗ ಮುಕ್ಕು ಮುಂಜಾನೆ ಅದ್ ಹೋಗತಿ, ನೀನು ನನ್ನ ತಂಗಿ ಸಮಾನತ್ ಮಗ ಹೇಳ್ದ.
ಅಲ್ಲ.
ಹೇಳ್ದ ಕಾಮುಕ ಹೇಳಿ ಅವಾಗ ಆಕಿ ಅವನ ಮ್ಯಾಲ ವಿಶ್ವಾಸ ಇಟ್ಟು ಏನೋ ತಂಗಿ ಸಮಾನ ಅತ್ತಾನಂದ್ರ ಆ ಒಂದು ವಿಶ್ವಾಸ ಇಟ್ಟು ಇನ್ನು ಅನಿವಾರ್ಯ ಪ್ರಸಂಗ ಎಲ್ಲಿ ನಿಂದ್ರಲಕ್ ಜಾಗ ಇದ್ದಿದ್ದಿಲ್ಲ. ಹೋಗಿ ಅವನ ರೂಮ್ನ್ಯಾಗ ಮುಕ್ಕೊಂಡಳು. ನಾ ಹೊರ ಮುಕ್ಕೋತೀನಿ, ನೀವು ಒಳ ಮುಕ್ಕೋ ಅಂದ. ಅವಾಗ ಆಕೆ ತಾಯಿ ಒಳ ಮುಕ್ಕೊಂಡಳು, ಬಾಗಿಲು ಹಾಕೊಂಡು ಇವ ಹೊರ ಮುಕ್ಕೊಂಡಿದ್ದ. ಕಾಮುಕ ರಾತ್ರಿ ತೆಲಿಗಿ ಕಾಮೇರಿ. ಅವಾಗ ಆಕಿಗೆ ಅಂದ, ಜರ ಬಾಗಿಲು ತೆರೀರಿ, ನಾವು ಸ್ವಲ್ಪ ನೀರ್ ಕುಡಿತೀನಂದ. ಅವಂದೇ ರೂಮ್ ಇತ್ತಿನ ತೆರೆಲತ್ತ ಹೆಂಗ ಆಕಿ ಬಾಗಿಲು ತೆರೆದಳು. ಈ ಮಗ ಒಳಗ್ ಹೋದ. ಆಕಿ ಹೇಳ್ತಾನ, ನೋಡು ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಭೋಗ ಕೂಡ್ಬೇಕಂದಾಗ ಅವಾಗ ಆಕಿ ಅಂತಾಳೆ, ಯಪ್ಪ ಪುಣ್ಯಾತ್ಮ, ನನ್ನ ತಂಗಿ ಅಂತೇಳಿ ಮಾತಾಡಿ ನೀ ಒಳಗ ನನಗ ಜಾಗ ಕೊಟ್ಟಿ, ಈಗ ನೋಡಿದ್ರ ನಡುರಾತ್ರಿಯಾಗ ಕಾಮುಕಾಗಿ ಬಂದು ನನ್ನ ತೆಕ್ಕಿ ಬೀಳಕ್ ಬಂದಿ, ಇದು ಚಲೋ ಅಲ್ಲ ನೋಡು ಅಂದಾಗ ಅವಾಗ ಆಕಿಗೆ ನಾವು ಸ್ಟೇಷನ್ ಮಾಸ್ತರ್ ನೋಡು, ಇಲ್ಲಿ ಯಾರು ಹೇಳೋರಿಲ್ಲ, ಇಲ್ಲಿ ನೀ ಹತ್ರ ಕೇಳೋರಿಲ್ಲ, ನೀ ಬಂಡ ಮಾಡಿದ್ರು ಯಾರು ಕೇಳೋರಿಲ್ಲ, ನನ್ನ ಮಾತು ಕೇಳಿ ನನ್ನ ಸಂಗಟ ಮಕ್ಕೊತ್ತು ಏನ್ ಮತ್ತ ಇಲ್ಲಿಂದ ಮತ್ತೆ ವ್ಯವಹಾರ ಬ್ಯಾರೆ ಆಗ್ತದ ಅನ್ನುವಂತ ವಿಚಾರ ಮಾತಾಡಿದಾಗ ಅವಾಗ ಕೆತ್ತಾಳ.
ಅದ. ಏನಂತ? ಅದ ಯಾರು ಕೇಳೋರಿಲ್ಲ.
ಇನ್ನು ಅನಿವಾರ್ಯ ಪ್ರಸಂಗ ಬತ್ತು, ಹೆಂಗೆ ಮಾಡಿ ಇದ್ರಂದ ನಾ ಕಡೆಗೆ ಆಗ್ಬೇಕಂತೇಳಿ ವಿಚಾರ ಮಾಡ್ಕೊಂಡು ಅವಾಗ ಕೇಳ್ತಾಳ, ನಿಮಗ ನನ್ನ ಮ್ಯಾಲ ಮನಸ್ಸಾಗ್ಯದಿಲ್ಲ, ಹಂಗಾದ್ರೆ ನೀವು ಇಲ್ಲೇ ಕುಂದ್ರಿ, ನಾ ಹೊರಗೆ ಒಂದಾಕ್ ಮಾಡಿ ಬರ್ತೀನಿ ಅಂದಕ್ಕಿನೇ ಅವನಿಗೆ ಒಳಗ್ ಕುಂದರ್ಸಿದಳು. ಆ ತನ್ನ ಮಲಗಿದ ಕೂಸಿಗೆ ಅಲ್ಲೇ ಗಂಡು ಗಂಡು ಕೂಸಿಗೆ ಅಲ್ಲೇ ಬಿಟ್ಟಳು. ಹೊರಗೆ ಬಂದು ಪಟ್ನೆ ಬಾಗಿಲು ಹಾಕಿ ಚಿಲಕ ಹಾಕಿ ಬಿಟ್ಳು. ಅವಾಗ ಆಕೆ ಅತ್ತಾಳ, ಏ ಕಿಟಕಿಯ ನೋಡ್ಲಕತ್ತವ, ಏ ಸುಮಾರು ಮನುಷ್ಯ ಅಲ್ಲೋ, ತಂಗಿ ಅಂತೇಳಿ ನನ್ನ ಜಾಗ ಕೊಟ್ಟು ರಾತ್ರಿ ಬಂದು ಕಾಮುಕದಿಂದ ನನ್ನ ಪತಿವ್ರತ ಧರ್ಮ ಹಾಳು ಮಾಡ್ಲಕ್ ಬಂದಿಯಲ್ಲೋ ನೀಚ ಮನುಷ್ಯ ಅಂತೇಳಿ ಅವಾಗ ಬೈತ ಅವ ಆತನ, ನೋಡು ನೀ ಒಳಗ ಬರ್ತ್ಯೋ ಏನ್ ಇಲ್ಲೋ, ನೀ ಒಳಗ ಬರ್ಲಿಲ್ಲ ಅಂದ್ರೆ ನೀನು ಕೂಸಿನ ಜೀವ ಹೊಡಿತೀನಿ ಅಂತ.
ಅದ.
ನಿನ್ನ ಕೂಸಿನ ಜೀವ ಹೊಡಿತೀನಂದ. ಅವಾಗ ಕೇಳ್ತಾಳ, ಬೇಕಂದ್ರ ನನ್ನ ಕೂಸಿನ ಜೀವ ಹೊಡೆದ್ರು ನಾ ಒಳಗ ಬರೋದಿಲ್ಲ ಅಂದ್ರು ನೋಡಿ, ತನ್ನ ಧರ್ಮಕ್ಕಾಗಿ. ಅವಾಗ ಹೊರಗ ನಿತ್ತಲ್ಲೇ ಈಕಿ ಬೈತಿಳು, ಒಳಗ ನಿತ್ತಲ್ಲೇ ಅವ ಬೈತಿದ್ದ. ಇಟ್ಟಾಗೋದ್ರಾಗಿ ಈಕಿ ಹಿಂಗಾದ್ರೆ ಬರಂಗ್ ಕಾಣಿಸಲ್ಲ ಅಂತೇಳಿ ಮಲಗಿದ ಆರು ತಿಂಗಳ ಗಂಡ ಕೂಸಿಗೆ ಎತ್ತಿ ತಗೊಂಡು ಒಂದು ಕೈ ಕಡಿತೀನಿ ನೋಡು, ಒಳಗ್ ಬರ್ತೇನಿಲ್ಲ ಅಂದ. ಅವಾಗ ನಾ ಒಳಗ್ ಬರಂಗಿಲ್ಲ ಅಂದಳು. ಬೇಕಂದ್ರ ಇಂಥ ಮಕ್ಕಳು ನಾಳೆ ನನ್ನ ಪತಿವ್ರತ ಧರ್ಮ ನಾ ಕೈಕೊಂಡು ಹೋದ್ರ ನನ್ನ ಗಂಡನ ಸಂಗಡ ಕೂಡಿ ಇಂಥ ಹತ್ತು ಮಕ್ಕಳು ಹಡಿಬೋದು, ಕರೆ ನನ್ನ ಧರ್ಮ ಬಿಡುದಿಲ್ಲ ಅಂದ್ರ ಆ ತಾಯಿ.
ಹೌದ.
ಅವಾಗ ಇವ ತಾನ ನೋಡು, ವಿಚಾರ ಮಾಡುವ ವಿಚಾರ ಮಾಡಂದ, ವಿಚಾರ ಮಾಡಂದ್ರು ಆ ತಾಯಿ ಅತ್ತಾಳ, ನೀ ಕೊಲ್ತಿ ಕೊಲ್ಲಂದ್ರು. ಅವಾಗ ಒಂದ್ ರಟ್ಟಿ ಒಂದ್ ಕೈ ಕಡ್ದ ಕೂಸಿನ ಕೈ, ಈಗರೆ ಬರ್ತಿಲ್ಲ ಅಂದ, ಬರಂಗಿಲ್ಲ ಅಂದಳು. ಅವಾಗ ಮತ್ತೊಂದು ಕೈ ಕಡಿತಿರ, ಅವಾಗ ಕಡಿ ಅಂದ್ರು. ಮತ್ತೊಂದು ಕೈ ಕಡ್ದ, ಈಗರೆ ಬರ್ತಿಲ್ಲ ನೀನು ಕೂಸಿನ ಜೀವ ಹೋತದ ನೋಡ, ಇಲ್ಲ ಬರೋದಿಲ್ಲ ಅಂದ್ರು. ಮತ್ತೊಂದು ಕಾಲು ಕಡ್ದ, ಈಗರೆ ಬರ್ತಿಲ್ಲ ಬರೋದಿಲ್ಲ ಅಂದಳು. ಮತ್ತೊಂದು ಕಾಲು ಕಡ್ದ, ಕಡಿ ಟೈಮ್ ಆ ಕೂಸಿನ ರುಂಡನೆ ಕಡ್ದ ನೀಚ ಮನುಷ್ಯ. ಆದ್ರ ಅವನಿಗೆ ಕನಿಕರ ಬರ್ಲಿಲ್ಲ. ಆ ತಾಯಿ ಹೊರಗೆ ನಿಂತ ಅಳತಿಳು. ಆದ್ರ ಆಕಿ ತಾಯಿ ವಿಚಾರ ಮಾಡ್ತಾಳ, ಆ ಕೂಸಿಗಾಗಿ ಹೋದ್ರ ನನ್ನ ಪತಿವ್ರತ ಧರ್ಮ ಹಾಳಾಗ್ತದ.
ಹೌದ.
ಜಗತ್ತದೊಳಗ ಪರಮ ಪತಿವ್ರತ ಧರ್ಮ ಉಳ್ಳಂತ ಹೆಣ್ಣಿಗೆ ಹರಿಹರ ಬ್ರಹ್ಮಾದಿಗಳ ಸಹಿತ ಅಂಜಾರಂತ ನನ್ನ ಧರ್ಮ ಹಾಳು ಮಾಡ್ಕೊಂಡ ಮೊಳಕ ನಾ ಹೆಣ್ಣಾಗಿ ಹುಟ್ಟಿದ್ರು ಇದೆಲ್ಲ ವ್ಯರ್ಥದಲ್ಲ ತಿಳ್ಕೊಂಡು ಆ ತಾಯಿ ಕಣ್ಣಾಗ ನೀರು ತಂದ ಬಾಯಾಗ ಮಣ್ಣು ಹಾಕೊಂಡು ಹೊರಗೆ ನಿಂತ ಅಳ್ತಾಳ. ಆ ಕೂಸಿನ ರುಂಡ ಹೊಡೆದ ನೀಚ ಮನುಷ್ಯ. ಮುಂಜಾನೆ ಎದ್ದು ಎಲ್ಲಾ ಕಡೆಗೆ ಸುದ್ದಿ ಆಯ್ತು. ಸುದ್ದಿ ಆದ ಕೂಡಲೇ ಸ್ಟೇಷನ್ ಅವರು ಪೊಲೀಸ್ ಫೌಜಾರ್ಗಳು ಬಂದು ಅವನಿಗೆ ಒಯ್ದು ಬಂಧನ ಮಾಡಿದ್ರು. ಅವಾಗ ಆಕಿ ಹೇಳ್ತಾರ ಏನಂತ, ಕೋರ್ಟ್ ಆಗಿನ ಟೈಮ್ದೊಳಗ ಸರ್ಕಾರ ಆದೇಶ ಮಾಡಿ ಆಗಿನ ಟೈಮ್ದೊಳಗ ಆಕಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟದ. ಯಾಕ ಯವ್ವ, ನಿನ್ನ ಧರ್ಮಕ್ಕಾಗಿ, ನಿನ್ನ ಧರ್ಮ ಬೆಳ್ಳಾರಿಗೋಸ್ಕರವಾಗಿ ಆ ನೀಚ ಸ್ಟೇಷನ್ ಮಾಸ್ತರ್ ನೀನು ಕೂಸಿನ ಕಡಿದ್ರೆ ಬಿ ಸಹಿತ ನಿನ್ನ ಧರ್ಮ ಬೆಳ್ಳಾರ್ದಂತ ಹೆಣ್ಣು ಮಗಳು ಜಗತ್ತಿನೊಳಗ ನಮ್ಮ ಭಾರತ ದೇಶದೊಳಗೆ ಹುಟ್ಟಿದಕ ಸ್ವಾರ್ಥಕ್ಕಾಯ್ತು ತಂಗಿ ಅಂತೇಳಿ ಭಾರತ ದೇಶ ಆಗಿನ ಟೈಮ್ದೊಳಗ ನಮ್ಮ ಭಾರತ ದೇಶದೊಳಗೆ ಇಂಥ ನಾರಿಯರದಾರ ಅಂತೇಳಿ ಎರಡು ಲಕ್ಷ ರೂಪಾಯಿ ನಮ್ಮ ಗೌರ್ಮೆಂಟ್ ಸರ್ಕಾರ ಬಹುಮಾನ ಕೊಡ್ತು, ಬಹುಮಾನ ಕೊಡ್ತು, ಬಹುಮಾನ ಕೊಡ್ತು.
ಹೌದ ಹೌದ.
ಸ್ಟೇಷನ್ಗೆ ಏನಂತ ಹೆಸರಿಟ್ರು? ಕಳ್ಳಿಮಟ್ಟಿ ಸ್ಟೇಷನ್ ಅಂತ ಹೇಳಿ ಆ ತಾಯಿದ ಅಲ್ಲಿ ಕೂನು ಉಳಿಸಿದ್ರು. ಎದರ ಸಲುವಾಗಿ? ಆಕಿ ಪತಿವ್ರತ ಧರ್ಮ ಬಿಡಲಾರಗೋಸ್ಕರವಾಗಿ.
ಹೌದ.
ಎಷ್ಟು ಪತಿವ್ರತ ಧರ್ಮದ ಹಿಂಗ ಹಿಂಗ ಧರ್ಮ ಎಷ್ಟು ಮುಖ್ಯ ಅದ. ಮತ್ತೆ ನೀವು ದಾನದವ್ರು ಹೆಂಗದಿರ ಅನ್ನೋದು ಇದೊಂದು ಮಾತು ಹೇಳಿ ನನ್ನ ಪದಾನ ಮುಗಿತು, ನನ್ನ ಮಾತನ್ನು ಇಲ್ಲಿಗೆ ಮುಗಿಸಿ ಬಿಡ್ತೀನಿ.
ಇವ್ರ ದಾನ ಮೋಸ ಮಾಡ್ತದ್ರಿ.
ಏ ಇವ್ರ ದಾನ ಹೆಂಗದ ಹೇಳನ ಒಂದ್ ಮಾತು ಹೇಳ್ತೀನಿ ಯವ್ವ, ನೀವು ಕೇಳ್ರಿ. ಯವ್ವ ಸುಮಿತ್ರ, ನೀನು ಗಾಡಿ ಕೂತಲ್ಲೇ ಕೇಳವ್ವ. ಹಾ, ನೀವು ದಾನದವ್ರು ಹೆಂಗದಿರ ಒಂದ್ ಮಾತು ಹೇಳ್ತೀನಿ.
ಹೆಂಗಾರಿಪ್ಪ?
ಒಂದು ಊರಾಗ ನಾಲ್ಕು ಮಂದಿ ಗಂಡಸ ಮಕ್ಕಳಿಗೆ ಜನ್ಮ ಕೊಟ್ಟಿರೋ ತಾಯಿ ಗಂಡ ಸತ್ತಿದ. ನಾಲ್ಕು ಮಂದಿ ಗಂಡಸ ಮಕ್ಕಳಿಗೆ ಬಡತನ ಸಂಸಾರದಾಗ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದ್ರು. ನಾಲ್ಕು ಮಂದಿ ಮಕ್ಕಳು ಬೆಳೆದು ದೊಡ್ಡವರಾದರು. ಒಬ್ಬ ಮಗ ಒಕ್ಕಲ್ತನ ಮಾಡ್ಲಕತ್ತ. ಆ ಮೂರು ಮಂದಿ ಮಕ್ಕಳಿಗೆ ನೌಕರಿ ಬತ್ತು. ಏನಂತ, ಒಬ್ಬನಿಗೆ ಹೇಗಪ್ಪ, ಒಬ್ಬವ ಡಿ ಸಿ ಆದ, ಒಬ್ಬವ ಲಾಯರ್ ಆದ, ಒಬ್ಬವ ಪಿ ಎಸ್ ಐ ಆದ. ಮೂರು ಮಂದಿ ಮಕ್ಕಳು ಆ ಕಡೆ ಈ ಕಡೆ ಮಾಡಿ ಆ ರಗಡ ದುನಿಯಾಗ ದುಡ್ಡು ಗಳಿಸಿದ್ರು. ರಗಡ ಎಂಟಂತಸ್ ಬಿಲ್ಡಿಂಗ್ ಕಟ್ಸಿದ್ರು ಊರಾಗ. ಅವಾಗ ಮನ್ಯಾಗ ತಾಯಿ ಮುದಿಕೆತ್ತಿತ್ತ ಏನಂತ ಒಕ್ಕಲ್ತನ ಮಾಡ ಮಗನಿಗೆ ಹೇಳ್ತಿರತ್ತ ಮುಂಜಾನೆ ಎದ್ದು, ಹೇ ಮಗ, ಹೇ ಮಗ, ಯಪ್ಪ ಹೊತ್ತು ಹೊಂಟಾದ ಹೊತ್ತು ಹೊಂಟಾದ, ಅಕಸ್ಮಾತ ಭಿಕ್ಷುಕರ ಮನೆಗೆ ಬರ್ತಾರ ಮುಂಜಾನೆ ಅದು ಕೂಡ್ಲೆ ಹೊಡೆ ಎತ್ತ ಕಡೆ ನಾಯಿ ಬಾಗಿಲಿ ಕಟ್ಟ ತಿಳ್ತಿತ್ತ ಮುದುಕಿ.
ಹೌದ.
ನೋಡ್ರಿ, ಅಪ್ಪ ಬೇರೆ ರಗಡ ಕೊಟ್ಟಾನಂದ್ರ ಬಿ ಮುದುಕಿ ಮರ್ತದ. ಎಷ್ಟು ವಿಚಾರ ನೋಡ್ರಿ. ಮನ್ಯಾಗ ಒಕ್ಕಲ್ತನ ಮಾಡೋದು ಹೇಳ್ತಿರ್ತ, ಹೊಡೆ ಎತ್ತ ಕಡೆ ನಾಯಿ ಬಾಗಿಲಿ ಕಟ್ಟಲನ. ಅವಾಗ ಮಾತಿದ, ನಮ್ಮವ್ವ ದಾನನೇ ಮಾಡಲಾಗ್ಯದ, ಇದು ಸತ್ತಂದ್ರ ಇದರ ಆತ್ಮಕ್ ಶಾಂತಿನೇ ಸಿಗಂಗಿಲ್ಲ ಅತ್ತಿದ್ದ, ಇದರ ಎಲುವ ಇದಕ್ ಮುಕ್ತಿನೇ ಆಗುದಿಲ್ಲ ಅತ್ತಿದ್ದ. ಇಟ್ಟಾಗದಕ್ಕ ಮುಂದ ಅನಿವಾರ್ಯ ಮುದುಕಿ ಸತ್ತು ಸತ್ತು ಕೂಡಲೇ ಅವಾಗ ಆ ಎಲ್ಲ ನಾಲ್ಕು ಮಂದಿ ಮಕ್ಕಳು ಹೆಂಡ್ರ ಕಾತು ಒಯ್ದು ಅದಕ್ಕೆ ಅಂತಿಮ ಸಂಸ್ಕಾರ ಊರಲ್ಲಿ ಅವ್ರ ಕಾತು ಮುಗಿಸಿ ಬಂದ್ರು. ಮುಗಿಸಿ ಬಂದ ಕೂಡಲೇ ಮರುದಿನ ಮುಂಜಾನೆ ಎದ್ದು ಒಕ್ಕಲ್ತನ ಮಾಡೋ ತಮ್ಮ ಹೇಳ್ದ, ಯಾವ ಹಿರಿಯ ಅಣ್ಣ ಡಿ ಸಿ, ಏ ತಮ್ಮ ಬಾಯಿಲಿ ಅಂದ. ಯಾಕಣ್ಣ? ಯಾಕೂ ಇಲ್ಲ, ಆ ಅವನ್ ಎಲುವ ನಿನ್ನೆ ಸುಟ್ಟ ಬಂದೀವಲ್ಲ ಅವಂದು, ಆ ಎಲುವ ಒಂದು ಡೆಬ್ಬೆ ಹಾಯ್ಕೊಂಡ ಬಾ, ಅವನ್ ಎಲುವು ನಾ ಕಾಶಿಗೆ ಒಯ್ತೀನಿ.
ಹೌದ.
ದಾನದ ಎಷ್ಟು ಮುಖ್ಯ ಇರ್ತದೆ ಇಲ್ಲಿ ಇಲ್ಲಿ ತಿಳ್ಕೋದು ವಿಷಯ ಅದ. ಅವನ್ನೆಲುವ ನಾ ಕಾಶಿಗೆ ಒಯ್ದು ಆ ಕಾಶಿ ಒಳಗ ಆ ನದಿಯಾಗ ಬಿಟ್ಟು ಬಂದೆ ಅಂದ್ರ ಅವನ ಆತ್ಮಕ್ಕೆ ಶಾಂತಿ ಸಿಗ್ತದ, ತಗೊಂಡ ಬಂದ ಒಕ್ಕಲ್ತನ ಮಾಡ ಮಗ ಅಂದ. ಏ ಅಣ್ಣ, ಅವ್ವ ದಾನ ಧರ್ಮ ಏನೋ ಮಾಡಿಲ್ಲೋ, ಅವನ್ನೆಲ್ಲೋ ಕಾಶಿ ಹೋಗೋದಿಲ್ಲ, ಅದೇನು ಬ್ಯಾಡ ಒಯ್ಬೇಡ ಅಂದ. ಅವಾಗ ಇವತ್ತನ, ಏ ಮಗನ, ನಾ ಸಾಲಿ ಕಲ್ತ ಡಿ ಸಿ ಆಗಿ ನೀನ್ ಅನ್ಕ ನೀ ಭಾಳ ಶಾಣೆ ಏನೋ ಮಗನ, ಹೋಗಿ ತಗೊಂಡ್ ಬಾ ಅಂದ. ಇವ ಏನ ಅಣ್ಣನ ಮಾತು ಕೇಳಿ ಒಂದ್ ಡೆಬ್ಬೆ ತಗೊಂಡ್ ಹೋಗಿ ತಾಯಿ ಅಲ್ವಾ ಆರಿಸ್ಕೊಂಡ್ ಡೆಬ್ಬೆ ಹಾಕೊಂಡು ತಗೊಂಡ್ ಬಂದ.
ಗುರು.
ತಂದ ಹಿರಿಯವ ಅಣ್ಣ ಡಿ ಸಿ ಕೈಯ ಕೊಟ್ಟ. ಇವ ತಗೊಂಡ ಆ ಬೆಳಗಾವ್ಕ್ ಹೋಗಿ ಬೆಳಗಾವದಿಂದ ಇದಕ್ಕೆ ವಿಮಾನ ಕೂತ್ ಹೋಗ್ಬೇಕಂತ ಇವ ವಿಚಾರ ಮಾಡಿ ಬೆಳಗಾವ್ ತನಕ ಕಾರ್ ಗಾಡಿ ತಗೊಂಡು ಹೋದ.
ವಿಮಾನ.
ಬೆಳಗಾವದಿಂದ ಹೋಗ್ಬೇಕಂತ ಹೇಳಿ ಹತ್ತಿದ್ದ, ವಿಮಾನ ಕಡೆಗಾಗಿ ಹೋಗಿತ್ತು, ವಿಮಾನ ಟೈಮಿಂಗ್ ತಪ್ತು. ಅವಾಗ ಇವ ಅಂದ, ವಿಮಾನ ಹೋಗ್ಯಾದ, ಕಾರ್ ಗಾಡಿ ತಗೊಂಡು ಏಸ ದಿನ ಹೋಗೋದದ ಬ್ಯಾಡ, ಇವತ್ತೊಂದಿನ ಇಲ್ಲೇ ವಸ್ತಿ ಮಾಡಿ, ಹಂಗೂ ಟಿ ಸಿನೇ ಅದಾನ ಎಲ್ಲಿ ಬೇಕಲ್ಲ ದೋಸ್ತರ ಅವನಿಗೆ. ಅವಾಗ ಇಲ್ಲೇ ನಮ್ ದೋಸ್ತನ ಮನೆ ಅದ, ಇಲ್ಲೇ ವಸ್ತಿ ಮಾಡಿ ಹೋದ್ರೈತ ಅಂತೇಳಿ ದೋಸ್ತನ ಮನ್ಯಾಗ ವಸ್ತಿ ಮಾಡ್ದ. ಮರ್ದಿನ ಮುಂಜಾನೆ ಎದ್ದು ಡೆಬ್ಬಿ ತಗೊಂಡ್ ಕಾಶಿಗೆ ವಿಮಾನ ಹತ್ತಿ ಹೋದ. ಹೋಗಿ ಅಲ್ಲಿ ಸ್ವಾಮಿಗಳು ಇರ್ತಾರಲ್ಲಿ, ಈಗ ಇನ್ನೂ ನೋಡ್ರಿ ನೀವು ಕಾಶಿ ಒಳಗ ಅವ್ರ ಅಂತಿಮ ಸಂಸ್ಕಾರ ಮಾಡೋರು ಇರ್ತಾರಲ್ಲಿ. ಅವಾಗ ಅವ್ರ ಕೈಯಾಗ ಒಯ್ದು ಇವು ಎಲ್ಲೂ ಕೊಟ್ಟ ಇವ ಡಿ ಸಿ ಏನಂತ, ಇವ್ ನಮ್ಮ ತಾಯಿ ಎಲ್ಲಿ ಹೋದವ್ರಿ, ಇವಕ್ಕೇನು ಮಂತ್ರ, ಇದಕ್ಕೇನು ಪೂಜೆ ಮಾಡಿ ಇವಕ್ಕೇನು ಸಂಸ್ಕಾರ ಕೊಡ್ಬೇಕು ಕೊಟ್ಟ ಈ ನದ್ಯಾಗ ಕೂಡಿಸ್ಬಿಡ್ರಿ, ನಮ್ಮ ತಾಯಿ ಆತ್ಮಕ್ ಶಾಂತಿ ಸಿಗ್ತದಂದ. ಅವಾಗ ಯಾಕಂತಾರೆ ಅಂತೇಳಿ ಸ್ವಾಮಿಗಳು ತಗೊಂಡ ಡೆಬ್ಬಿ ತೆರೆದು ನೋಡ್ತಾರ, ಡೆಬ್ಬ್ಯಾಗ ಎಲ್ಲೂ ಇದ್ದಿದ್ದಿಲ್ಲ, ಕಡ್ಲಿ ಬ್ಯಾಳಿದ್ದು.
ಹೌದ.
ಕಡ್ಲಿ ಬ್ಯಾಳಿದ್ದು ಅವ್ರು ಬೈಲಕತ್ರ ಸ್ವಾಮಿಗಳು, ಯಾನ್ರಿ ಡಿ ಸಿ ಸಾಹೇಬ್ರ ನಮ್ಮ ಅವ್ನ ಎಲ್ಲವದು ಇವಕ್ಕ ಇಲ್ಲಿ ಪೂಜೆ ಮಾಡಿ ಬಿಡ್ರಿ ಅಂತ ನೀವು ಕೊಟ್ಟಿರಿ, ಇದ್ರ ನೋಡಿದ್ರ ಕಡ್ಲಿ ಬ್ಯಾಳಿ ಅದಾವ ಹ್ಯಾಂಗ್ರಿ ಅಂತ ಕೇಳಿದ್ರು. ಅವಾಗ ಅವ ಅಂದ, ಘಾತ ಐತಲ್ಲೋ ಸುಳಿ ಮಗನಂದ, ನಮ್ ದೋಸ್ತನ ಮನ್ಯಾಗ ಸಂಜೆ ಮನೆ ನಿನ್ನೆ ವಸ್ತಿ ಮಾಡಿನಿ, ಅಲ್ಲೇ ಟ್ಯಾಪಿ ಬದಲಾಗಿರ್ಬೇಕಂತ. ಹೌದ, ಅಲ್ಲೇ ಟ್ಯಾಪಿ ಬದಲಾಗಿರ್ಬೇಕು ಅಂದವನೇ. ಅವಾಗ ಹೊಳ್ಳಿ ಬೆಳಗಾವ್ ಬಂದ, ಬಂದು ದೋಸ್ತ ಕೇಳ್ದ, ಏ ದೋಸ್ತ ನನ್ನ ಡೆಬ್ಬಿ ಬದಲಾಗ್ಯದ ನೋಡು, ಮತ್ತ ಆ ಡೆಬ್ಬಿ ಎಲ್ಲೇ ತಂದು ಕೊಡು ಅಂದ. ಅವಾಗ ಏನಿತ್ತು ಅದ್ರಾಗ ಅಂತ ಕೇಳ್ದ. ಏನಿಲ್ಲ, ನಮ್ಮ ತಾಯಿ ಅಲ್ವ ಕಾಶಿಗೆ ತಗೊಂಡ್ ಹೊಂಟಿದ್ಯಾ, ಅದನ್ನ ಡೆಬ್ಬಿ ಬದಲಾಗಿ ಬ್ಯಾಳಿ ಬಂದವಂದ. ಹೋ ತಮ್ಮ, ನಮ್ಮ ಮನೆಗೆ ನನ್ನ ಹೆಂಗಸ ಒಂದು ಬಾಳ ಬೇರಿಕೆ, ನನ್ನ ಹೆಂಡತಿ ಈ ಹೆಣ್ಮಕ್ಳು ಚಟನ ಇರ್ತದೆ, ನಿಮ್ಮಲ್ಲಿ ಹಂಗೇನೆ ಇರ್ಲಿಕ್ಕಿಲ್ಲ. ನಮ್ ಕಡೆ ನಮ್ಮ ಮನ್ಯಾಗ ಎಂಟ ನೋಡ್ಬೇಕು, ನಾವ್ ಯಾರ್ದೇ ತಗೊಂಬರ್ಲಕ್ಕ ಅದು ಬಿಚ್ಚು ನೋಡಿದ್ರೆ ಅವ್ರ ಮನಸ್ಸು ಸಮಾಧಾನ ಆಗಲ್ಲ.
ಹೌದು.
ಅವಾಗ ಅವ ಅಂದ, ನಾನು ಹೇಳ್ತದ ಬಾಳ ಬೆರಿಕೆ ಅದ್ರಿ, ಮತ್ತ ನೋಡೋಣ ಅಕಸ್ಮಾತ್ ಎಲ್ಲಿಟ್ಟ ಕೇಳ್ತೀನಿ ಅಂತ ಹೇಳಿ ಹೋಗಿ ಅಂದ. ಏ ನಿನ್ನೆ ನಮ್ ದೋಸ್ತನ್ ಡೆಬ್ಬಿ ಉಳಿತತ್ತ, ಡೆಬ್ಬಿ ಬದಲಾಗ್ಯದತ್ತ, ಆ ಡೆಬ್ಬಿ ಎಲ್ಲಿ ಇಟ್ಟಿ ಅಂತ ಕೇಳ್ದಿವ. ಅವಾಗ ಆಕೆ ಏನ್ ಅನ್ಬೇಕ, ಏ ಅದೇದ್ರ ದೋಸ್ತ ಅದ್ರ ಬೆಂಕಿ ಹಚ್ಚಲಿ ಎಲ್ಲೇ ಬರ ನಿಷೇಧ ದಾಬದ ತಿಂದು ಬಂದಂಗ ಕಾಣ್ತದ, ಒಟ್ಟು ಎಲ್ಲೋ ಡೆಬ್ಬೆ ಹಾಕ ಬಂದ, ಅದೇ ಕಿಂಡ ಒಯ್ದು ಗಟ್ರಕ್ ಹೋಗಿದ್ದೀನಿ ಅಂದ್ರ ಆಕಿ.
ಏನ್? ಹೌದು.
ಹೋಗಿದ್ದೀನಿ ನಾನು. ಇವನಿಗಿನ ಅನಿವಾರ್ಯ ಆಯ್ತು. ಮತ್ ಹೊಳ್ಳಿ ಊರಿಗೆ ಬಂದ, ಊರಿಗೆ ಬಂದ ಒಕ್ಕಲ್ತನ ಮಾಡತ್ ತಮಗಂದ, ಏಯ್ ನೀ ಅಂದಂಗ ಎಲ್ಲೋ ಅವನು ಕಾಶಿ ಹೋಗ್ಲಿಲ್ಲ, ಅವನು ಬೂದಿಯರೇ ತಗೊಂಡ್ ಬಾ, ಅದನ್ನ ಒಯ್ದು ಬಿಟ್ಟು ಬರ್ತೀನಂದ. ಅವಾಗ ಅವ ಅಂದ, ನಿನ್ನೆ ಹೋಗಲ್ಲ ತಿಳಿ ಆದ್ರೂ ಒಯ್ದಿದಿ, ಅವನು ಬೂದಿ ಸಹಿತ ಹೋಗುದಿಲ್ಲ, ಅವನು ಭಸ್ಮ ಹೋಗುದಿಲ್ಲ, ನೀನ್ ನೋಡಂದ. ಹೇ ಬಂಗಾರ ನಡ್ಕ ಬಾಳ ಶನಿ ತಗೊಂಬ ಅಂದ. ಐವತ್ತು ತೊಲೆ ಬಂಗಾರ ಡಬ್ಬಿ ಮಾಡಿಸಿದ ಡಿ ಸಿ ರಗಡ್ ರೊಕ್ಕಿತ್ತು. ಎದಕ್ಕ? ಅವನ ತಾಯಿ ಭಸ್ಮ ಅದ್ರೊಳಗ ಹಾಕೊಂಡು ಒಯ್ಲಕ್ಕ. ಐವತ್ತು ತೊಲೆ ಬಂಗಾರ ಡಬ್ಬಿ ಮಾಡಿಸದ, ಮಾಡಿಸಿ ಅವನು ಬಸ್ ಅದ್ರೊಳಗೆ ಹಾಕೊಂಡ. ಈ ಸಲ ನಾವು ಒಬ್ಬನೇ ಹೋಗುದು ಬೇಡ, ನಾವು ನಾಲ್ಕು ಮಂದಿ ಅಣ್ಣತಮ್ಮದೇರು, ನಮ್ಮ ನಾಲ್ಕು ಮಂದಿ ಅಣ್ಣತಮ್ಮದೇರು ಹೆಂಡ್ರು ಓಣೆನವ್ರು ಕರ್ಕೊಂಡು ಹೋದ್ರೈತ ಅಂತೇಳಿ ನಾಲ್ಕು ಬುಲೋರ ನಾಲ್ಕು ಸ್ಕಾರ್ಪಿಯೋ ಮುಗಿಸ್ಕೊಂಡು ಒಂದು ಐವತ್ತು ಶಂಬರ್ ಮಂದಿ ಕಲ್ತು ಕಾಶಿ ಹೋದ್ರು. ಹೋಗಿ ಆ ಕಾಶಿ ಒಳಗ ಆ ನದಿ ಒಳಗ ಅವ್ರು ಮ್ಯಾಲ ಜಳಕ ಮಾಡಕತ್ರು. ಆ ನಾಲ್ಕು ಮಂದಿ ಗಂಡದೇರು, ಇವ್ರು ನಾಲ್ಕು ಮಂದಿ ಹೆಂಡ್ರ ಕೆಳ ಜಳಕ ಮಾಡಕತ್ರು. ಸ್ವಾಮಿಗಳ ಕೈಯಾಗ ಆ ಡಬ್ಬಿ ಕೊಟ್ರು. ಏನಂತ, ಸ್ವಾಮಿಗಳ ನಮ್ಮ ತಾಯಿ ಭಸ್ಮ ಇದ್ರಾಗ ಇದನ್ನ ಇಲ್ಲೇ ಅದಕ್ ಪೂಜೆ ಮಾಡಿ ಇದಕ್ಕ ನದಿಯಾಗ ಕೂಡಿಸ್ಬಿಡ್ರಿ ನನ್ನ ಯಾಕೆ ಅಲ್ತಾರೆ ಅಂತೇಳಿ ತಗೊಂಡ್ರು. ಅವ್ರು ಅದಕ್ಕೇನ್ ಪೂಜೆ ಮಾಡ್ಬೇಕು ಮಾಡಿ ಅದಕ್ಕೆ ಅಲ್ಲೇ ನದಿಯಾಗ ನೀರ್ ಬಿಟ್ರು, ನೀ ಡಬ್ಬಿ ಬಿಟ್ರು. ಅದು ಸಾವಕಾಶ ಹರ್ಕೋತ ಇವ್ರು ಹೋಗಿ ಮ್ಯಾಲ ಜಳಕ ಮಾಡ್ಕೋತ ಅಲ್ಲಿ ಬಿಟ್ಟಾರ. ಇವ್ರು ಹೆಂಡ್ರ ತೆಳ ಜಳಕ ಮಾಡಕತ್ತಿಲ್ಲ, ಸಣ್ಣಗೆ ಹರ್ಕೊಂಡ್ ಹೋಗಿ ಅವ ಯಾನ್ ಒಕ್ಕಲ್ತನ ಮಾಡೋನ್ ಹೇಳ್ತಿದ್ರಲ್ಲ ಅಕ್ಕಿನ ಕಡೆಗೆ ಹೋಯ್ತು. ಅಕ್ಕಿ ಅಂದಳು ಇದು ಡಬ್ಬಿ ಬಂದದ ಅಂತೇಳಿ. ಅವು ಹೆಣ್ಮಕ್ಳು ಚಟನ ಇರ್ತಾವ, ಹಂಗ ಡಬ್ಬಿ ತಗೊಂಡು ಒಳಗೆ ಹೊತ್ಕೊಂಡೇ ಬಂದ್ರು. ಮತ್ತೆ
ಹೌದು.
ಈ ಚಟನ ಇರ್ತದ, ತಗೊಂಡು ಒಳಗ್ ಹೊತ್ಕೊಂಡು ಒಳಗ್ ಹೊತ್ಕೊಂಡು ಕೂಡ್ಲೆ ಅವ ಯಾರಿಗೆ ತೋರಿಸಲಿಲ್ಲ. ಎಲ್ಲಾ ಪೂಜೆ ಪುನಸ್ಕಾರ ಮಾಡಿ ಊಟ ಉಪಚಾರ ಮಾಡ್ಕೊಂಡು ಹೊಳ್ಳಿ ಊರಿಗೆ ಬಂದ್ರು. ಊರಿಗೆ ಬಂದ ಕೂಡಲೇ ಅವಾಗ ದೇಶಿ ಅಂದ, ಏನಂದ, ಆ ಏ ಬರ್ರಿ ಕಾಶಿಗೆ ಹೋಗಿ ಬಂದೆವು, ಒಂದ್ ಐದ್ ಹತ್ತು ನಿಮಿಷ ಕುಂದ್ರಿ, ಚಾಗಿ ಮಾಡಿಸ್ತ್ರಿ, ಚಾಗಿ ಮಾಡಿ ಕುಡಿದು ಹೋಗತ್ರಿ ಅಂತ ಓಣ್ಯಾನವ್ರಿಗೆ ಕುಂದರ್ಸ್ದ. ಎಲ್ಲರಿಗೆ ಚಾ ಮಾಡಿದ್ರು, ಕುಡಿದ್ರು. ಕುಡಿದು ಕೂಡಲೇ ಅವಾಗ ಆ ಸಣ್ಣವ್ನ ಹೇಳ್ತಿ ಸುಮ್ ಕುಂದ್ರಲಿಲ್ಲ. ಏನಂತ ಹಿರಿಯವನಿಗೆ ಬಾವು ಹೋದಂತ ಮಾಮ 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 ಅಂದ್ರು. ಯಾಕ ತಂಗಿ ಏನಾಗ್ಯದ? ಮಾಮ ನೀವು ಮಾಡಿದ ಭಕ್ತಿ ನೋಡಿ ಆ ಸಾಕ್ಷಾತ್ ಕಾಶಿ ವಿಶ್ವನಾಥ ಬಂಗಾರ ಡೆಬ್ಬ್ಯಾಗ ಅವನ ಆಧಾರ ಕೊಟ್ಟ ಹಚ್ಕೋರ ಕೊಟ್ಟು ಹೇಳ್ತೀನಿ. ಹೋಯ್ತೇನ್ರಿ? ಹೋಯ್ತೇನು? ಹೋಗ್ಲಿಲ್ಲ, ಹೋಗ್ಲಿಲ್ಲ. ಇಲ್ಲಿ ಕಾರಣ ಏನೈತಿ ಅಂತ ಕೇಳಿದರ ದಾನ ಧರ್ಮದ ಮಹತ್ವ ತಿಳ್ಕೊಬೇಕಾಗ್ಯದ. ದಾನ ಎಷ್ಟ ಮುಖ್ಯ ಅದಂದ್ರ ಆ ಮುದುಕಿ ದಾನ ಮಾಡಿತ್ತಂದ್ರ ಆಕಿನೆಲ್ಲೂ ತಾನೇ ಕಾಶಿಗೆ ಹೋಗ್ತಿದ್ವು. ಅದು ಮಾಡ್ಲಿಲ್ಲ. ಸುಮಿತ್ರಬಾಯಿ ಇಂಥ ಬಿಡಿಸೋದ್ ಬಾ, ಅದನ್ನ ಬಿಟ್ಟಾಳ.
ಹಾ?
ಅಲ್ಲಿ ಅದನ್ನ ಇತ್ತು, ಅಲ್ಲಿ ಪುಕ್ಕಳು ಹೋಯ್ತಿ, ಇಲ್ಲಿ ಮಕ್ಕಳು ಹೋಯ್ತಿ, ಈಗ ಬೇಕಾಗಿಲ್ಲ,
ನಾ ಈಗ ನೋಡ್ತೀನಿ, ಇವತ್ತು ನೋಡ್ತೀನಿ ಅಂತ.
ಇವು ನಮಗ್ ಬೇಕಾಗಿಲ್ಲ, ಇವು ನಮಗ್ ವಿಷಯ ಬರೋಣ ಅಲ್ಲ.
ಹೌದಾ?
ಅದಕ್ಕಾಗಿರ್ಲಿ ನಮ್ ತಂಗಿ ಏನೋ ಮೂಡ ಅಪ್ಪಾಗಿ ಜರ ವಿಷಯಕ್ಕ ಜರ ಹೆಚ್ಚಕ ಮಾಡ್ಕೊಳಕತ್ತಾಳ. ಈ ಕಳಸುಳ ಮಗ ಇವರ ಎತ್ತು ಕೊಟ್ಟು ಏನಾರ ಎಬ್ಬಸ್ತಾನ ಪಳೆಯತ್ತ ನಾ ಬಡದಾಡಕತ್ತೀನಿ. ಇದು ಇದ್ರ ಆ ಟೊಂಕ ಹೋಗ್ಯದ, ನೀನ ಇನ್ನ ಲಗ್ನ ಆಗಿಲ್ಲ ಏನಿಲ್ಲ. ಇವ ಬಹುತೇಕ ಜರ ಎದ್ನಿದ್ರ ತಮ್ಮ ನೀ ಹೇಳ್ತೀನಿ, ನೀ ಎದ್ನಿದ್ರ ಹೇಳ್ತೀನಿ, ಏ ಎದ್ನಿದ್ರ ನೀ. ಬಹುತೇಕ ಇವ ಬಹಳ ಆತ್ಮೀಯ ಕಲಾವಿದ್ರಿ. ಇವರಪ್ಪ ತೊರವಿ ಲಕ್ಕಣ್ಣ ಅಂತೇಳಿ ಬಹುತೇಕ ಅವನಂಗ ಈಗ ಮಾಳಿಂಗರಾಯನ ಮಠ ಮನಿ ಒಳಗ ಹಾಡುವಂತ ಕಲಾವಿದರು ಅವ್ರ ಅಪ್ಪನ ನೋಡಿ ಬಹಳ ಜನ ಕಲ್ತವ್ರ ಅದಾರ. ಅಂತ ಒಳ್ಳೆಯ ಕಲಾವಿದರು. ಬಹುತೇಕ ಸುನಾಳ ಗೌಡ್ರು ಸತ್ತಾಗ ಅವ್ರ ಅಪ್ಪ ಒಂದು ಪದ್ಯ ಹಾಡದ ಸುನಾಳ ಗೌಡ್ರ ಬಗ್ಗೆ ಅದು ಹೆಮ್ಮೆ ಪಡ್ಬೇಕು. ಅಂತವನ ಮಗ ಇವ. ಈ ಮಗ ಇದ್ರ ಅವ್ರ ಅಪ್ಪ ಇನ್ನ ನೋಡಿದ್ರ ಬಹುತೇಕ ಇವನ್ಕ ಸಣ್ಣ ಕಾಣ್ತಾನೆ. ಈ ಮಗ ಇದ್ರ ಟೊಂಕ ಹೋಗಿ ಬೀಳಕತ್ತ.
ಸರಿ, ಅದು ನೋಡಮ್ ಎಂತ.
ಏನ್ ಮಾಡಕ್ಕಾಗಲ್ಲ. ಇಲ್ಲಿ
ಆ ಇವ್ನು ಮಾತೇನ ಮೂರ ಗ್ಯಾಸ್ ಹೊರಗೆ ಇರ್ತಾರ.
ಬಹಳ ಸಂತೋಷದ. ಇಲ್ಲಿವರೆಗೆ ನಮ್ಮ ಮಾತನ್ನ ಕೇಳಿದಕ್ಕಾಗಿ ತುಂಬಾ ಧನ್ಯವಾದಗಳನ್ನು ಅರ್ಪಿಸಿಕೊಂಡ. ಹಾ ಮುರುಗನುರದ ಚಂದ್ರ ಮಾಸ್ತರ ಗಂಡರ ಕವಿಗಳು, ಚಂದ್ರು ಮಾಸ್ತರ ಗಂಡರ ಕವಿಗಳು, ಕಂದ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಏವೇಸ್ತಾರ.
ಮುರುಗನುರದ
ಆ ಕರುಣ ಮಾರ್ಗ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಏವೇಸ್ತಾರ.
ಕವಿತಾ ಚಂದ್ರ ಮಸರ ಗಂಧರ ಕವಿಗರು ಜನರೆಲ್ಲ ಚಂದ್ರ ಮಸರ ಗಂಧರ ಕವಿಗರು ಅಂದ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ವಿಸ್ತಾರ. ಭೂಮಿ ಮಾಯ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ವಿಸ್ತಾರ.
ಈ ಜಗದಾಗ ಕೇಳವರ್ಯಾರು, ಕೇಳವರ್ಯಾರು, ಕೇಳವರ್ಯಾರು?